ಪ್ರಪಂಚದ ಅತಿದೊಡ್ಡ ಮಾನವೀಯ ಸೇವೆ ಯಾವುದೆಂದು ಕೇಳಿದರೆ ಬಹುಪಾಲು ಜನರು ರಕ್ತದಾನ ಎಂದು ಉತ್ತರಿಸುತ್ತಾರೆ. ಪ್ರತಿ ವರ್ಷ ಜೂನ್ ಹದಿನಾಲ್ಕರಂದು ಆಚರಿಸಲಾಗುವ ವಿಶ್ವ ರಕ್ತ ದಿನ, ವರ್ಲ್ಡ್ ಬ್ಲಡ್ ಡೋನರ್ ಡೇ, ಒಂದು ಜೀವ ಉಳಿಸುವ ಮಹತ್ವದ ದಿನ. ರಕ್ತದಾನವೇ ಬದುಕಿಗೆ ದಾನ. ನಾವು ಯಾರಿಗೋ ಪರಿಚಯವಿಲ್ಲದ ವ್ಯಕ್ತಿಗೆ ಜೀವನದ ದಾರಿದೀಪವಾಗಿ ಬೆಳಗಬಹುದಾದ ಮಹತ್ವಪೂರ್ಣ ಸೇವೆ ಇದು. ಈ ದಿನದ ಹಿನ್ನೆಲೆ ತಿಳಿದರೆ ಅದರ ಮಹತ್ವ ಹೆಚ್ಚು ಸ್ಪಷ್ಟವಾಗುತ್ತದೆ. ಸಾವಿರದ ಒಂಬೈನೂರ ಒಂದರಲ್ಲಿ ಆಸ್ಟ್ರಿಯಾದ ವಿಜ್ಞಾನಿ ಡಾಕ್ಟರ್ ಕಾರ್ಲ್ ಲ್ಯಾಂಡ್ಸ್ಟೈನರ್ ಅವರು ಎ ಬಿ ಒ ರಕ್ತ ಗುಂಪು ವ್ಯವಸ್ಥೆಯನ್ನು ಕಂಡುಹಿಡಿದರು. ಅವರ ಈ ಮಹತ್ತರ ಆವಿಷ್ಕಾರದಿಂದಲೇ ರಕ್ತದ ಸುರಕ್ಷಿತ ವರ್ಗಾವಣೆ ಸಾಧ್ಯವಾಯಿತು. ಅವರ ಜನ್ಮದಿನವನ್ನೇ ಜೂನ್ ಹದಿನಾಲ್ಕರಂದು ವಿಶ್ವ ರಕ್ತದಾನ ದಿನವನ್ನಾಗಿ ಘೋಷಿಸಲಾಗಿದೆ. ಎರಡು ಸಾವಿರದ ನಾಲ್ಕರಲ್ಲಿ ಡಬ್ಲ್ಯೂ ಎಚ್ ಒ ಪ್ರಾರಂಭಿಸಿದ ಈ ದಿನವನ್ನು ಎರಡು ಸಾವಿರದ ಐದರಿಂದ ವಿಶ್ವಾದ್ಯಂತ ಆಚರಿಸಲಾಗುತ್ತಿದೆ. ಪ್ರತಿದಿನ ಭಾರತದಲ್ಲಿಯೇ ಸಾವಿರಾರು ಜನರಿಗೆ ತುರ್ತು ಸಂದರ್ಭಗಳಲ್ಲಿ ರಕ್ತದ ಅಗತ್ಯವಿರುತ್ತದೆ. ಉದಾಹರಣೆಗೆ ಅಪಘಾತಗಳು, ಗರ್ಭಿಣಿಯರ ಹೆರಿಗೆ ಸಂದರ್ಭಗಳು, ಶಸ್ತ್ರಚಿಕಿತ್ಸೆಗಳಿಗೆ, ಲ್ಯೂಕೇಮಿಯಾ, ಥಾಲಸೇಮಿಯಾ ರೋಗಿಗಳಿಗೆ, ಕಿಡ್ನಿ ಅಥವಾ ಹೃದಯದ ಸಮಸ್ಯೆಗಳಿಗೆ. ಆದರೆ ಈ ಅಗತ್ಯಕ್ಕೆ ತಕ್ಕಷ್ಟು ರಕ್ತ ಸಿಗುತ್ತಿಲ್ಲ. ಒಂದು ಸರಾಸರಿ ದೇಶಕ್ಕೆ ವಾರ್ಷಿಕವಾಗಿ ಲಕ್ಷಾಂತರ ಯೂನಿಟ್ಗಳು ಬೇಕಾಗುತ್ತವೆ. ಆದರೆ ದಾನಿಗಳ ಅಭಾವದಿಂದಾಗಿ ಅನೇಕ ಜೀವಗಳು ಕಳೆದು ಹೋಗುತ್ತವೆ. ಹದಿನೆಂಟರಿಂದ ಅರವತ್ತೈದು ವರ್ಷದವರೆಗೆ ಯಾವುದೇ ವ್ಯಕ್ತಿ ಕನಿಷ್ಠ ಐವತ್ತು ಕಿಲೋಗ್ರಾಂ ತೂಕ, ಹೆಮೋಗ್ಲೋಬಿನ್ ಹನ್ನೆರಡು ಪಾಯಿಂಟ್ ಐದು ಗ ಡಿ ಎಲ್ಗಿಂತ ಹೆಚ್ಚು, ಆರೋಗ್ಯವಂತ ವ್ಯಕ್ತಿ, ಸಾಮಾನ್ಯ ಔಷಧ ಸೇವನೆಯಲ್ಲದವರು, ಈ ಷರತ್ತುಗಳನ್ನು ಪೂರೈಸುವ ವ್ಯಕ್ತಿಯೊಬ್ಬರು ರಕ್ತದಾನ ಮಾಡಬಹುದು. ಮಹಿಳೆಯರೂ ಸಹ ರಕ್ತದಾನಕ್ಕೆ ಅರ್ಹರು. ಈಗ ಕೆಲ ಜನರಲ್ಲಿ ಇರುವ ತಪ್ಪು ಕಲ್ಪನೆಗಳನ್ನು ನೋಡೋಣ. ಮೊದಲನೆಯದಾಗಿ, ರಕ್ತದಾನ ಮಾಡಿದರೆ ದೇಹ ಬಲಹೀನವಾಗುತ್ತದೆ. ವಾಸ್ತವ, ದೇಹ ಇಪ್ಪತ್ನಾಲ್ಕರಿಂದ ನಲವತ್ತೆಂಟು ಗಂಟೆಗಳಲ್ಲಿ ಪುನಃ ರಕ್ತವನ್ನು ಪೂರೈಸುತ್ತದೆ. ಎರಡನೆಯದಾಗಿ, ಮಹಿಳೆಯರು ರಕ್ತದಾನ ಮಾಡಬಾರದು. ವಾಸ್ತವ, ಆರೋಗ್ಯವಂತ ಮಹಿಳೆಯರೂ ರಕ್ತದಾನ ಮಾಡಬಹುದು. ಮೂರನೆಯದಾಗಿ, ಶರೀರದಲ್ಲಿ ಬದಲಾವಣೆಗಳು ಆಗುತ್ತವೆ. ವಾಸ್ತವ, ರಕ್ತದಾನ ಆರೋಗ್ಯಕ್ಕೂ ಲಾಭದಾಯಕ.
ರಕ್ತದಾನದಿಂದ ಹೊಸ ರಕ್ತ ಕಣಗಳ ಉತ್ಪತ್ತಿ, ಹೃದಯದ ಆರೋಗ್ಯ ಸುಧಾರಣೆ, ರಕ್ತದ ಒತ್ತಡ ನಿಯಂತ್ರಣ, ಒಳಾಂಗಿಕ ತೃಪ್ತಿ, ಮಾನವೀಯ ಸೇವೆಯ ಸಂತೋಷ. ಅಲ್ಲದೆ ನಿಮಗೆ ಉಚಿತ ರಕ್ತ ಪರೀಕ್ಷೆಗಳು H B, B P, H I V etcetera ಮಾಡಲಾಗುತ್ತದೆ. ಸಮಾಜದಲ್ಲಿ ಜಾಗೃತಿ ಹೇಗೆ ಮೂಡಿಸಬೇಕು? ವಿದ್ಯಾರ್ಥಿ ಸಂಘಗಳು, ಕಾಲೇಜುಗಳು ಬ್ಲಡ್ ಡೊನೇಷನ್ ಡ್ರೈವ್ಗಳನ್ನು ಆಯೋಜಿಸಬೇಕು. ಗ್ರಾಮ ಪಂಚಾಯಿತಿ ಮತ್ತು ತಾಲೂಕು ಮಟ್ಟದಲ್ಲಿ ಆರೋಗ್ಯ ಶಿಬಿರಗಳು, ಸಾಮಾಜಿಕ ಮಾಧ್ಯಮಗಳಲ್ಲಿ ಜಾಗೃತಿ, ಜ್ಯೋತಿಷಿ, ಧಾರ್ಮಿಕ ನಾಯಕರ ಮೂಲಕ ಪ್ರೇರಣೆ. ಸಮಾಜದಲ್ಲಿ ಜಾಗೃತಿ ಹೇಗೆ ಮೂಡಿಸಬೇಕು? ಇಂದಿನ ಯುವಕರಲ್ಲಿ ಉತ್ಸಾಹವಿದೆ, ಶಕ್ತಿ ಇದೆ, ಆದರೆ ಅವರು ಸರಿಯಾದ ದಿಕ್ಕಿಗೆ ಹೋಗಬೇಕಿದೆ. ಒಂದು ಯುವಕನ ನಿರ್ಧಾರ, ವರ್ಷಕ್ಕೆ ಎರಡು ಬಾರಿ ರಕ್ತದಾನ, ಒಂದು ಬಡತನದಲ್ಲಿ ಬೆಳೆದ ವ್ಯಕ್ತಿಯ ಬದುಕನ್ನು ಕಾಪಾಡಬಹುದು. ಸಮಾಜದಲ್ಲಿ ಜಾಗೃತಿ ಹೇಗೆ ಮೂಡಿಸಬೇಕು? ಸರ್ಕಾರಿ ಆಸ್ಪತ್ರೆಗಳು ರಕ್ತದಾನಕ್ಕೆ ಪ್ರೋತ್ಸಾಹ ನೀಡಬೇಕು. Red Cross, Indian Medical Association ಮುಂತಾದವುಗಳು ಬ್ಲಡ್ ಬ್ಯಾಂಕ್ಗಳನ್ನು ಸುಧಾರಿಸಬೇಕು. ಗ್ರಾಮೀಣ ಭಾಗದಲ್ಲೂ ನಿರಂತರ ಶಿಬಿರಗಳು ನಡೆಯಬೇಕು. ರಕ್ತದಾನವು ಕೇವಲ ಆರೋಗ್ಯದ ವಿಷಯವಲ್ಲ, ಅದು ಮಾನವೀಯತೆಯ ಸಂಕೇತ. ನಾವು ಪ್ರತಿ ವರ್ಷ ಒಂದೊಮ್ಮೆ ರಕ್ತದಾನ ಮಾಡಿದರೆ ದೇಶದಲ್ಲಿ ರಕ್ತದ ಕೊರತೆ ಇರುವುದೇ ಇಲ್ಲ. ಈ ಜೂನ್ ಹದಿನಾಲ್ಕರಂದು ನಾವೆಲ್ಲರೂ ಒಂದು ಪ್ರತಿಜ್ಞೆ ಮಾಡೋಣ. ನಾನು ರಕ್ತದಾನ ಮಾಡುವೆನು, ನಾನು ಜೀವ ಉಳಿಸುವೆನು. ನಿಮ್ಮ ಒಂದು ಯೂನಿಟ್ ರಕ್ತ ಯಾರದೋ ಕನಸು ಉಳಿಯಬಹುದು. JeevaUlisiRaktadanaMaadi. Muttinagani ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಜಾಗೃತಿ ಹಂಚಿಕೊಳ್ಳಿ.